ಹಲೋ ಮಕ್ಕಳೇ, ಎಲ್ರಿಗೂ ವ್ಯಾಸ ಸ್ಕೂಲ್ಗೆ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಮಕ್ಕಳೇ, ಈ ಹಿಂದೆ ನಾವು ನವೋದಯದ 2020ರ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ದೇವೆ. ಸೊ ಈ ಹಿಂದೆ ನಾವು ಏನಪ್ಪ ಅಂದರೆ ಮೆಂಟಲ್ ಎಬಿಲಿಟಿ ಪಾರ್ಟ್ಗೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ನೋಡಿದ್ವಿ. ಅದೇ ರೀತಿಯಾಗಿ ಅದಾದಮೇಲೆ ಪಾರ್ಟ್ 2ನಲ್ಲಿ ಗಣಿತಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳಿಗೂ ಸಹಿತ ಉತ್ತರಗಳನ್ನು ನೋಡಿದೆವು. ಸೊ ಇವಾಗ ಏನಪ್ಪ ಅಂತ ಹೇಳಿದರೆ, ಈ ಒಂದು ನವೋದಯ 2020ರ ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂಥ ಲ್ಯಾಂಗ್ವೇಜ್ ಅಂದರೆ ಕನ್ನಡ ಪಾರ್ಟ್ಗೆ ಸಂಬಂಧಿಸಿದಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ ಮಕ್ಕಳೇ. ಸೊ ಈ ಒಂದು ಕನ್ನಡ ಪಾರ್ಟ್ ನವೋದಯದ 2020ರಲ್ಲಿ ನಡೆದ ಪ್ರಶ್ನೆ ಪತ್ರಿಕೆಯ ನವೋದಯದ ಕನ್ನಡ ಪಾರ್ಟ್ಗೆ ಸಂಬಂಧಿಸಿದಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಈ ಒಂದು ಪಾರ್ಟ್ನಲ್ಲಿ ನೋಡೋಣ. ಸೊ ಎಲ್ಲದಕ್ಕಿಂತ ಮುಂಚಿತವಾಗಿ ನಾವೇನಪ್ಪ ಅಂತ ಹೇಳಿದರೆ ಸೂಚನೆಗಳನ್ನು ಓದ್ಕೊಳ್ರಿ. ಸೂಚನೆಗಳು ಏನು ಹೇಳುತ್ತವಪ್ಪ ಅಂತ ಹೇಳಿದರೆ, ಈ ವಿಭಾಗದಲ್ಲಿ 4 ಗದ್ಯಾಂಶಗಳಿವೆ. ಪ್ರತಿಯೊಂದು ವಾಕ್ಯ ಸಮುದಾಯದ ನಂತರ 5 ಪ್ರಶ್ನೆಗಳನ್ನು ಕೊಡಲಾಗಿದೆ. ಪ್ರತಿಯೊಂದು ವಾಕ್ಯ ಸಮುದಾಯವನ್ನು ಜಾಗರೂಕತೆಯಿಂದ ಓದಿ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರತಿ ಪ್ರಶ್ನೆಗೆ 4 ಸಂಭಾವ್ಯ ಉತ್ತರಗಳನ್ನು ಎ, ಬಿ, ಸಿ ಮತ್ತು ಡಿ ಎಂದು ಕೊಡಲಾಗಿದೆ. ಇವುಗಳಲ್ಲಿ ಒಂದು ಮಾತ್ರ ಸರಿಯಾಗಿದೆ. ಸರಿಯಾದ ಉತ್ತರವನ್ನು ಗುರುತಿಸಿ ಮತ್ತು OMR ಉತ್ತರ ಹಾಳೆಯಲ್ಲಿ ಆಯಾ ಪ್ರಶ್ನೆ ಸಂಖ್ಯೆಯ ಎದುರುಗಡೆ ಇರುವ ಸರಿಯಾದ ವೃತ್ತವನ್ನು ಸಂಪೂರ್ಣವಾಗಿ ತುಂಬಿರಿ. ಸೊ ಇದು ಏನಪ್ಪ ಅಂತ ಹೇಳಿದರೆ, ನಿಮಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಅವರು. ಏನು ಗೊತ್ತಿದೆ ನಿಮಗೆ? ಮೊದಲಿಗೆ ಗದ್ಯಾಂಶ ಟೋಟಲಿ ಎಷ್ಟಪ್ಪ ಅಂತ ಹೇಳಿದರೆ 4 ಗದ್ಯಾಂಶಗಳಿರುತ್ತವೆ, 4 ಪ್ಯಾರಾಗ್ರಾಫ್ಸ್ ಇರುತ್ತವೆ. ಸೊ ಈ ಒಂದು 4 ಗದ್ಯಾಂಶಗಳನ್ನು ನೀವು ಮೊದಲಿಗೆ ಒಂದೊಂದಾಗಿ ಓದಿ, ಮೊದಲ ಗದ್ಯಾಂಶವನ್ನು ಓದಿ ಆದಮೇಲೆ ಅದರ ಕೆಳಗಡೆ 5 ಪ್ರಶ್ನೆಗಳಿರುತ್ತವೆ. ಆ ಒಂದು ಗದ್ಯಾಂಶಕ್ಕೆ ಸಂಬಂಧಿಸಿದಂತೆ ಆ ಒಂದು ಗದ್ಯಾಂಶಕ್ಕೆ ಸಂಬಂಧಿಸಿದಂಥ 5 ಪ್ರಶ್ನೆಗಳಿಗೂ ಸಹಿತ ಉತ್ತರವನ್ನು ಕೊಟ್ಟ ಮೇಲೆ ಮತ್ತೆ ಎರಡನೇ ಗದ್ಯಾಂಶವನ್ನು ಅದೇ ರೀತಿ ಓದಬೇಕು, ಮತ್ತು 3, 4. ಸೊ ಈ ಒಂದು 4 ಗದ್ಯಾಂಶಗಳನ್ನು ಸೇರಿ ಒಟ್ಟು 20 ಪ್ರಶ್ನೆಗಳಿರ್ತವೆ. ಸೊ ಅದೇ ರೀತಿಯಾಗಿ ಈಗ ಫಸ್ಟಿಗೆ ನಾವೇನು ಮಾಡೋಣಪ್ಪ ಅಂತ ಹೇಳಿದರೆ, ಮೊದಲನೇದಾಗಿ ಮೊದಲ ಗದ್ಯಾಂಶವನ್ನು ನೋಡೋಣ ಮಕ್ಕಳೇ. ಸೊ ಯಾವುದಪ್ಪ ಅಂತ ಹೇಳಿದರೆ ವಾಕ್ಯ ಸಮುದಾಯ 1. ಮೊದಲನೇ ಗದ್ಯಾಂಶವನ್ನು ಓದಿ, ಚೆನ್ನಾಗಿ ಓದಬೇಕು. ಭಾಳಷ್ಟು ನಿಧಾನಕ್ಕೆ ಓದೋದ್ರಿಂದಾಗಿ ನಿಮಗೆ ಸ್ಪೀಡಾಗಿ ಸ್ವಲ್ಪ ಓದೋದನ್ನು ಕಲಿಬೇಕಾಗುತ್ತೆ. ನಿಧಾನಕ್ಕೆ ಓದೋದ್ರಿಂದಾಗಿ ಆ ಒಂದು ಗದ್ಯಾಂಶ ನಿಮಗೆ ಅರ್ಥ ಆಗೋದಿಲ್ಲ. ನೀವು ಅರ್ಥ ಆಗುವ ರೀತಿಯಲ್ಲಿ ನೀವು ಆ ಒಂದು ಗದ್ಯಾಂಶವನ್ನು ಓದಬೇಕಾಗುತ್ತೆ ಮಕ್ಕಳೇ. ಸೊ ಓದಿಕೊಂಡು ಆ ಒಂದು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಬೇಕು. ಓಕೆನಾ? ಭಾಳಷ್ಟು ಸುಲಭವಾಗಿರುತ್ತೆ. ನೀವು ಸರಿಯಾಗಿ ಕನ್ನಡವನ್ನು ಓದೋದನ್ನು ಪ್ರಾಕ್ಟೀಸ್ ಮಾಡಬೇಕು. Practice is very important. ಅಂದರೆ ಕನ್ನಡವನ್ನು ಚೆನ್ನಾಗಿ ಓದೋದು ಭಾಳಷ್ಟು ಇಂಪಾರ್ಟೆಂಟ್ ಆಗಿದೆ. ಪ್ರತಿ ವರ್ಷವೂ ಅಸಂಖ್ಯಾತ ಜೀವಗಳು ಶತಕೋಟಿ ರೂಪಾಯಿಗಳ ನಷ್ಟಕ್ಕೆ ಬೆಂಕಿ ಕಾರಣವಾಗಿದೆ. ಅಗ್ನಿಶಾಮಕ ದಳದವರು ಜನರು ಮತ್ತು ಅವರ ಆಸ್ತಿಯನ್ನು ಗಾಯ ಮತ್ತು ಹಾನಿಯಿಂದ ರಕ್ಷಿಸಲು ಸಹಾಯ ಮಾಡುತ್ತಾರೆ. ಅವರು ಪ್ರತಿ ಕರೆಗೆ ಪ್ರತಿಕ್ರಿಯಿಸಿದಾಗಲೆಲ್ಲ ತಮ್ಮ ಜೀವವನ್ನೇ ಪಣವಾಗಿ ಇಡುತ್ತಾರೆ. ಕರ್ತವ್ಯದಲ್ಲಿರುವಾಗ ಅಗ್ನಿಶಾಮಕ ದಳದವರು ಯಾವುದೇ ಅನಾಹುತ ಸಂಭವಿಸುವ ಬಗ್ಗೆ ನಿಮಿಷಗಳಲ್ಲಿ ಪ್ರತಿಕ್ರಿಯಿಸಲು ಸಿದ್ಧವಾಗಿರಬೇಕು. ಪ್ರತಿ ಅಗ್ನಿಶಾಮಕ ಸ್ಥಳಗಳಲ್ಲಿ ಒಬ್ಬ ಉನ್ನತ ಅಗ್ನಿಶಾಮಕ ಅಧಿಕಾರಿ ಆಜ್ಞೆಯನ್ನು ತೆಗೆದುಕೊಳ್ಳುತ್ತಾನೆ ಮತ್ತು ಘಟನಾ ಸ್ಥಳಗಳಲ್ಲಿ ಎಲ್ಲ ಜನರ ಕೆಲಸಗಳನ್ನು ನಿರ್ದೇಶಿಸುತ್ತಾನೆ. ಕೆಲವು ಅಗ್ನಿಶಾಮಕ ದಳದವರು ಮೆದುಗೊಳವೆಗಳನ್ನು ಹೈಡ್ರೆಂಟ್ಗಳೊಂದಿಗೆ ಜೋಡಿಸುತ್ತಾರೆ. ಇತರರು ಮೆದುಗೊಳವೆಗೆ ನೀರನ್ನು ಕಳುಹಿಸಲು ಪಂಪ್ಗಳನ್ನು ಹಸ್ತಚಾಲಿತವಾಗಿ ನಿರ್ವಹಿಸುತ್ತಾರೆ. ನಿರ್ವಹಿಸುತ್ತಾರೆ. ಅಗ್ನಿಶಾಮಕ ದಳದ ತಂಡಗಳು ಗಾಳಿಯಲ್ಲಿ ಹೆಚ್ಚಿನ ದೂರವನ್ನು ತಲುಪಲು ಬಳಸುವ ಏಣಿಗಳನ್ನು ಸಹ ನಿರ್ವಹಿಸುತ್ತವೆ. ಸೊ ಇದು ನಮ್ಮ ಏನಾಗಿದೆಪ್ಪ ಅಂತ ಹೇಳಿದ್ರೆ ಪ್ಯಾಸೇಜ್ ಆಗಿದೆ ಮಕ್ಕಳೇ. ಸೊ ಇದನ್ನು ನೀಟಾಗಿ ಓದ್ಕೊಡ್ರಿ, ಇನ್ನೊಂದು ಸರಿ ಓದ್ರಿ. ಈ ಓದಿ ಆದಮೇಲೆ ಪ್ರಶ್ನೆಗಳಿಗೆ ಉತ್ತರ ನೋಡೋಣ. ಮೊದಲನೇ ಪ್ರಶ್ನೆ, 61ನೇ ಪ್ರಶ್ನೆ ಏನು ಹೇಳುತ್ತಪ್ಪ ಅಂತ ಹೇಳಿದರೆ, ಅಗ್ನಿಶಾಮಕ ದಳದ ಬಗ್ಗೆ ಯಾವುದು ನಿಜವಲ್ಲ, ಯಾವುದು ನಿಜ ಅಲ್ಲ ಅಂತ ಹೇಳ್ಬೇಕು. ನೋಡ್ರಿ, ಅವರು ಧೈರ್ಯಶಾಲಿಗಳು. ಹೌದು, ಅವರು ಧೈರ್ಯಶಾಲಿಗಳಾಗಿರ್ತಾರೆ. ಯಾಕಪ್ಪ ಅಂತ ಹೇಳಿದರೆ ಅಗ್ನಿಶಾಮಕ ದಳದವರು ಅಂದರೆ ಈ ಬೆಂಕಿಯನ್ನು ಆರಿಸುವವರು, ಗೊತ್ತಲ್ಲ ನಿಮಗೆ, ಆ ಸೈರನ್ ಹಾಕ್ಕೊಂಡು ಬರ್ತಿರ್ತಾರೆ. ಸೊ ಅವರು ಮೊದಲೇ ಆಪ್ಷನ್ ಏನಿರುತ್ತಪ್ಪ ಅಂದರೆ ಸರಿಯಾಗಿದೆ, ನಿಜ ಅಲ್ಲ, ಇದು ನಿಜ, ಹೌದು, ಸರಿಯಾಗಿದೆ. ಅವರು ಧೈರ್ಯಶಾಲಿಗಳಾಗಿರಲೇಬೇಕು ಬೆಂಕಿ ಆರಿಸ್ಬೇಕಂದ್ರೆ. ಅವರು ಆಗಾಗ್ಗೆ ತಮ್ಮ ಜೀವವನ್ನು ಅಪಾಯದಲ್ಲಿರಿಸುತ್ತಾರೆ, ಇದು ಕೂಡ ಸತ್ಯ. ಯಾಕಪ್ಪ ಅಂದರೆ ತಮ್ಮ ಜೀವವನ್ನು ಅಪಾಯದಲ್ಲೇ ಇರಿಸ್ತಿರ್ತಾರೆ. ಯಾಕಂದರೆ ಬೆಂಕಿಯನ್ನು ಆರಿಸೋದು ಸುಲಭವಾದ ಕೆಲಸ ಅಲ್ಲ, ಇದರಿಂದಾಗಿ ಅವರಿಗೆ ಅಪಾಯ ಕೂಡ ಆಗಬಹುದು. ಅವರು ಯಾವುದೇ ಕಾರಣಕ್ಕೂ ತಮ್ಮ ಜೀವವನ್ನು ಅಪಾಯಕ್ಕೆ ಒಡ್ಡುವುದಿಲ್ಲ. ಇದು ಆಗೋದಿಲ್ಲ. ಇದು ಏನಪ್ಪ ಅಂತ ಹೇಳಿದರೆ ಜೀವವನ್ನು ಅಪಾಯಕ್ಕೆ ಒಡ್ಲೇಬೇಕಾಗುತ್ತೆ ಅವರು. ಹಾಗಾದರೆ ನಮ್ಮ ಆನ್ಸರ್ ಯಾವುದಾಗುತ್ತಪ್ಪ ಅಂತ ಹೇಳಿದರೆ, ಸೊ ಅವರು ಯಾವುದೇ ಕಾರಣಕ್ಕೂ ತಮ್ಮ ಜೀವವನ್ನು ಅಪಾಯಕ್ಕೆ ಒಡ್ಡುವುದಿಲ್ಲ. ಇದು ನಮ್ಮ option C is our right answer. ಅಂದರೆ ಏನು ಕೇಳಿದಾರೆ ಪ್ರಶ್ನೆ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ನಿಜವಲ್ಲ ಅಂತ ಕೇಳಿದ್ದಾರೆ. ಅಕಸ್ಮಾತ್ ನಿಜ ಅಂತ ಕೇಳಿಬಿಟ್ರೆ ನೀವು ಎ ಆಪ್ಷನ್ಗೆ ಹಾಕಿಬಿಡ್ತೀರಿ. ಅಲ್ಲ, ಕ್ವಶನನ್ನು ಸರಿಯಾಗಿ ಓದ್ರಿ, ನಿಜವಲ್ಲ ಅಂತ ಕೇಳಿದರೆ ಅದಕ್ಕೋಸ್ಕರ ಆಪ್ಷನ್ ಸಿ ಆಗುತ್ತೆ ಸರಿಯಾದ ಉತ್ತರವಾಗಿರುತ್ತೆ ಮಕ್ಕಳೇ. ಸೊ ಓಕೆನಾ? ಹಾಗಾದರೆ ನೆಕ್ಸ್ಟ್ ಏನಪ್ಪ ಅಂತ ಹೇಳಿದರೆ 62ನೇ ಪ್ರಶ್ನೆ ನೋಡ್ರಿ, ಅಗ್ನಿಶಾಮಕ ದಳದವರು ಬೆಂಕಿಯನ್ನು ನಂದಿಸಲು ತಯಾರಿ ನಡೆಸಬೇಕಾಗುತ್ತದೆ. ಅಗ್ನಿಶಾಮಕ ದಳದವರು, ಓಕೆ, ಅಗ್ನಿಶಾಮಕ ದಳದವರು ಬೆಂಕಿಯನ್ನು ನಂದಿಸಲು ತಯಾರಿ ನಡೆಸಬೇಕಾಗುತ್ತದೆ. ನಿಮಿಷಗಳಲ್ಲಿ, ದಿನಗಳಲ್ಲಿ, ಗಂಟೆಗಳಲ್ಲಿ, ವಾರಗಳಲ್ಲಿ. ಸೊ ನಿಮಿಷಗಳಲ್ಲಿ ತಯಾರಿ ನಡೆಸಬೇಕಾಗ್ತದೆ ಅವರು. ಅವ್ರೇನಾದರೂ ಅಗ್ನಿಶಾಮಕ ದಳದವರು ದಿನಗಳ ಗಂಟಲೆ, ಗಂಟೆಗಳ ಅಥವಾ ವಾರ ಗಂಟಲೆ ತಗೊಂಡ್ರಪ್ಪ ಅಂತ ಹೇಳಿದರೆ ಬೆಂಕಿ ಉರಿದೆಲ್ಲ ಸುಟ್ಟು ಭಸ್ಮ ಆಗಿ ಹೋಗುತ್ತೆ.
ಆ ಬೆಂಕಿ ಎಲ್ಲಿಯಾದರೂ ಯಾವುದಾದ್ರೂ ಒಂದು ಪ್ರಾಪರ್ಟಿ ಅಥವಾ ಅಂದರೆ ಏನಾದರೂ ಈಗ ಫಾರ್ ಎಕ್ಸಾಂಪಲ್ ಮನೆಗೆ ಬೆಂಕಿ ಹತ್ತಿದೆ ಅಂದ ತಕ್ಷಣ ಅವರು ನಿಮಿಷಗಳಲ್ಲೇ ನಿರ್ಧಾರ ತಗೊಂಡು ಬಂದುಬಿಟ್ರೆ ಆ ಒಂದು ಮನೆಯನ್ನು ಬೆಂಕಿ ಹತ್ತೋದ್ರಿಂದ ಉರಿಯೋದ್ರಿಂದಾಗಿ ಉಳಿಸ್ಬೋದು. ಅಕಸ್ಮಾತ್ ಅವ್ರು ಲೇಟ್ ಮಾಡಿದ್ರಪ್ಪ ಅಂದರೆ ಆ ಒಂದು ಮನೆಯೇ ಬೆಂಕಿ ಹತ್ತಿ ಸುಟ್ಟು ಹೋಗಬಹುದು. ಅದಕ್ಕೋಸ್ಕರ ಅವ್ರು ಏನು ಮಾಡಬೇಕು, ನಿಮಿಷಗಳಲ್ಲೇ ನಿರ್ಧಾರ ತೆಗೆದುಕೊಳ್ಬೇಕು. A option is our right answer. Okay ನಮ್ಮ ಕಡೆ. ಸೊ ಅದೇ ರೀತಿಯಾಗಿ ನೆಕ್ಸ್ಟ್ 63ನೇ ಪ್ರಶ್ನೆ, ಅಗ್ನಿಶಾಮಕ ದಳದವರು ಜೀವವನ್ನು ಪಣಕ್ಕೆ ಇಡುತ್ತಾರೆ ಎಂದರೆ, ಓಕೆ, ಜೀವವನ್ನು ಪಣಕ್ಕೆ ಇಡ್ತಾರಪ್ಪ ಅಂತಂದ್ರೆ ಏನು ಮಾಡ್ತಾರೆ ಅವರು? ಅವರು ಸಾಲಿನಲ್ಲಿ ನಿಲ್ಲುತ್ತಾರೆ, ಅವರು ಬಿ ಆಪ್ಷನ್, ಅವರು ಬೆಂಕಿಯೊಂದಿಗೆ ಹೋರಾಡುತ್ತಾರೆ, ಅವರು ತಮ್ಮ ಜೀವವನ್ನು ಅಪಾಯಕ್ಕೆ ದೂಡುತ್ತಾರೆ, ಅವರು ಮೆದುಗೊಳವೆಗಳನ್ನು ಹೈಡ್ರೆಂಟ್ಗೆ ಸೇರಿಸುತ್ತಾರೆ. ಸೊ ಇದರಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂತ ಹೇಳಿದರೆ 63 C option is our right answer. ಅವರು ತಮ್ಮ ಜೀವವನ್ನು ಅಪಾಯಕ್ಕೆ ದೂಡುತ್ತಾರೆ ಅಂದರೆ ಇಲ್ಲಿ ಕ್ವಶನಲ್ಲಿ ಏನಿದೆ, ಜೀವವನ್ನು ಪಣಕ್ಕೆ ಇಡುವುದು. ಪಣಕ್ಕೆ ಇಡುವುದು ಅಂತ ಹೇಳಿದರೆ ಏನಪ್ಪ ಅಂತ ಹೇಳಿದರೆ ತಮ್ಮ ಜೀವವನ್ನು ಅಪಾಯಕ್ಕೆ ದೂಡುವುದು, ಹೌದಾ? ಸೊ ಅಪಾಯಕ್ಕೆ ದೂಡುವುದಾಗಿದೆ. C option is our right answer. Next, ಹಸ್ತಚಾಲಿತವಾಗಿ ಕಾರ್ಯನಿರ್ವಹಿಸುವುದು ಎಂಬುದರ ಅರ್ಥ. ಹಸ್ತಚಾಲಿತವಾಗಿ ಕಾರ್ಯನಿರ್ವಹಿಸುವುದು ಅಂದರೆ ಏನಪ್ಪ ಅಂತ ಹೇಳಿದರೆ ಮನುಷ್ಯನಿಂದ ಕೆಲಸ ಮಾಡುವುದು, ಅವರು ತಮ್ಮ ಕೈಯಿಂದ ಕೆಲಸ ಮಾಡುತ್ತಾರೆ, ಯಂತ್ರವನ್ನು ಬಳಸುವುದು, ತಮ್ಮ ದೇಹವನ್ನು ಬಳಸುವುದು. ಸೊ ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಯಾವುದಾಗಿತ್ತಪ್ಪ ಅಂದರೆ 64ರದು ಅವರು ತಮ್ಮ ಕೈಯಿಂದ ಕೆಲಸ ಮಾಡೋದು, ಹಸ್ತಚಾಲಿತವಾಗಿರುವುದು. ನೋಡ್ರಿ ಇಲ್ಲಿ ಏನು ಹೇಳ್ತಾರಪ್ಪ ಅಂತ ಹೇಳಿದ್ರೆ ಹಸ್ತಚಾಲಿತ ಅಂತಂದು ಹೇಳಿದ ತಕ್ಷಣ ನಿಮಗೆ ಕೈ, ಹಸ್ತ ಅಂದರೆ ಏನಪ್ಪ ಅಂದರೆ ಇಲ್ಲಿ ಕೈ, ಕೈಯಿಂದ ಯಾವುದು ಕೆಲಸ ಮಾಡ್ತಾರಲ್ಲ ಅದಕ್ಕೆ ನಾವು ಹಸ್ತಚಾಲಿತ ಅಂತ ಕರಿತೀವಿ. ಸೊ ಅದಕ್ಕೋಸ್ಕರ ಸರಿಯಾದ ಉತ್ತರ ಯಾವುದಪ್ಪ ಇಲ್ಲಿ 64ಕ್ಕೆ B option is our right answer. Next 65, ಸಂಭವಿಸು ಪದಕ್ಕೆ ಸಮಾನಾರ್ಥಕ ಪದ. ಸಂಭವಿಸು ಅಂದರೆ ಘಟಿಸು ಅಂದರೆ ಅಥವಾ ಘಟಿಸು ಆಗಿರ್ಬೋದು. ಸಂಭವಿಸುವುದು ಅಂತ ಹೇಳಿದರೆ ನಡೆಯುವುದು, ಅಂದರೆ ಆ ಕಾರ್ಯ ನಡೀತಾ ಇರ್ಬೇಕು, ಅದಕ್ಕೆ ಸಂಭವಿಸು ಅಂತ ಕರೀತಾರೆ ಮಕ್ಕಳು. ಸೊ ಹಾಗಾದರೆ ನೆಕ್ಸ್ಟ್ ವಾಕ್ಯ ಸಮುದಾಯ 2 ನೋಡ್ರಿ, ನೀವು ಓದಬೇಕಾದ್ರ ಜೊತೆಗೆ. ತನ್ನ ಕೋಣೆಯ ಚಾವಣಿಯ ಮೇಲೆ ಅಂಟಿಸಿರುವ ನಕ್ಷತ್ರಗಳನ್ನು ವೀಕ್ಷಿಸುತ್ತಾ ಹೇಮಾ ತನ್ನ ಹಾಸಿಗೆ ಮೇಲೆ ಮಲಗಿದ್ದಳು. ಯಾವೊಂದು ಬಟ್ಟೆಗಳು ತನಗೆ ಸರಿಹೊಂದುತ್ತಿಲ್ಲವೆಂದು ಅವಳು ಅಸಮಾಧಾನಗೊಂಡಿದ್ದಳು. ಅವಳು ಮತ್ತೆ ಒಂದೊಂದಾಗಿ ಎಲ್ಲ ಬಟ್ಟೆಗಳನ್ನು ಧರಿಸಿ ನೋಡಿದಳು. ಅವು ತುಂಬ ಬಿಗಿಯಾಗಿಯೋ ಇಲ್ಲ ತುಂಬ ಚಿಕ್ಕದಾಗಿಯೋ ಇದ್ದವು. ಬೀರು ತುಂಬ ಬಟ್ಟೆಗಳಿದ್ದರೂ ಹೇಮಾಳಿಗೆ ಅವುಗಳ ಯಾವುದನ್ನೂ ಧರಿಸಲು ಸಾಧ್ಯವಾಗಲಿಲ್ಲ. ಅವಳಿಗೆ ಒಂದು ಅದ್ಭುತವಾದ ಆಲೋಚನೆ ಹೊಳೆಯಿತು. ಅವಳ ಕಣ್ಣುಗಳಲ್ಲಿ ಕಾಂತಿ ತುಂಬಿ ತನ್ನ ತಾಯಿಯ ಕೋಣೆಗೆ ಓಡಿದಳು. ಅಮ್ಮ, ನನಗೆ ಹೊಸ ಬಟ್ಟೆ ಬೇಕು ಎಂದು ತಾಯಿಯನ್ನು ಕೇಳಿದಳು ಮತ್ತು ತನ್ನ ತಾಯಿಗೆ, ನಾನು ನನ್ನ ಎಲ್ಲ ಬಟ್ಟೆಗಳನ್ನು ದಾನದ ರೂಪದಲ್ಲಿ ಕೊಟ್ಟ ನಂತರವೇ ನಿಮ್ಮಿಂದ ಬಟ್ಟೆಗಳನ್ನು ಪಡೆಯುವೆ ಎಂದು ಹೇಳಿದಳು.
ಇನ್ನು ಮುಂದೆ ಬಟ್ಟೆಗಳನ್ನು ಒಟ್ಟುಗೂಡಿಸುವುದಿಲ್ಲ. ಅವಳ ತಾಯಿಯು ನಸುನಕ್ಕು ಮಗಳನ್ನು ತಬ್ಬಿಕೊಂಡಳು. ಅವಳಿಗೆ ಸಹೃದಯಿಯಾದ ಮಗಳು ದೊರಕಿದ್ದಳು. ಸೊ ಇದೇನಪ್ಪ ಅಂದರೆ ಪ್ಯಾಸೇಜ್ ಆಗಿದೆ. ಸೊ ಈ ಪ್ಯಾಸೇಜ್ಗೆ ಸಂಬಂಧಿಸಿದಂಥ ಪ್ರಶ್ನೆಗಳನ್ನು ನೋಡೋಣ. ಈಗ ಫಸ್ಟ್ 66ನೇ ಪ್ರಶ್ನೆ, ಹೇಮಾ ತನ್ನ ಹಾಸಿಗೆಯ ಮೇಲೆ ಮಲಗಿದ್ದಳು ಏಕೆಂದರೆ, ಏಕೆ ಮಲಗಿದ್ಲಕ್ಕಿ ಹಾಸಿಗೆ ಮೇಲೆ? ಸುಸ್ತಾಗಿದ್ದಳು ಅಲ್ಲ, ನಕ್ಷತ್ರಗಳನ್ನು ನೋಡಲು ಇಷ್ಟಪಡುತ್ತಿದ್ದಳು, ಇದು ಕೂಡ ಆಗೋದಿಲ್ಲ. ಏನನ್ನು ಧರಿಸಬೇಕೆಂದು ಯೋಚಿಸುತ್ತಿದ್ದಳು. ಸೊ ನೋಡ್ರಿ, ಅವಳು ಯಾವ ಬಟ್ಟೆಯನ್ನು ಧರಿಸಬೇಕು ಹೇಮಾ ಅಂತ ಗೊತ್ತಾಗಲಿಲ್ಲ, ಕನ್ಫ್ಯೂಸ್ ಆಗಿತ್ತು. ಯಾಕಂದರೆ ಆಕೆ ಡಿಸ್ಕಂಫರ್ಟ್ ಆಗಿದ್ವು, ಅಂದರೆ ಬಟ್ಟೆಗಳು ಸಣ್ಣದಾಗ್ತಾ ಇದ್ವಲ್ಲ, ಅದಕ್ಕೋಸ್ಕರ ಅವಳಿಗೆ ಯಾವ್ದು ಕಳಿಸ್ಬೇಕಂತ ಗೊತ್ತಾಗಿಲ್ಲ. ಅದಕ್ಕೋಸ್ಕರ option C is our right answer. 66ನೇ ಪ್ರಶ್ನೆ. ಓಕೆ, ನೆಕ್ಸ್ಟ್ 67ನೇ ಪ್ರಶ್ನೆ ನೋಡ್ರಿ. ಅವಳು ತನ್ನ ಬಟ್ಟೆಗಳನ್ನು ಹಾಕಿಕೊಳ್ಳಲು ಆಗುತ್ತಿರಲಿಲ್ಲ, ಏಕೆಂದರೆ ಅವು ಫ್ಯಾಷನ್ಗೆ ಹೊಂದುವ ರೀತಿಯಲ್ಲಿ ಇರಲಿಲ್ಲ. ಅವು ತುಂಬ ಬಣ್ಣ ಬಣ್ಣವಾಗಿದ್ದವು. ಅವುಗಳಿಗೆ ಯಾವುದನ್ನು ಆಯ್ಕೆ ಮಾಡಬೇಕೆಂದು ತಿಳಿಯಲಿಲ್ಲ. ಯಾವ ಬಟ್ಟೆಯು ಅವಳಿಗೆ ಹೊಂದಾಣಿಕೆ ಆಗಲಿಲ್ಲ. ಓಕೆ, ಸೊ ಇದು 67ನೇದು ಆಪ್ಷನ್ ಯಾವುದಾಗುತ್ತಪ್ಪ ಅಂದರೆ ಡಿ, ಹೊಂದಾಣಿಕೆ ಆಗಲಿಲ್ಲ ಅವಳಿಗೆ ಯಾವುದು ಕೂಡ, ಅಂದರೆ ಅವಳಿಗೆ ಸೆಟ್ ಆಗಲಿಲ್ಲ, ಅದಕ್ಕೋಸ್ಕರ ಅವಳು ಬಟ್ಟೆಗಳನ್ನ ಹಾಕೊಳ್ಳಿಲ್ಲ. 68ನೇದು, ಒಟ್ಟುಗೂಡಿಸುವ ಪದದ ಸಮಾನಾರ್ಥಕ ಪದ ಕೇಳಿದಾರೆ ಇಲ್ಲಿ. ಸಮಾನಾರ್ಥಕ ಅಂತ ಹೇಳಿದರೆ ಶೇಖರಿಸು, ಒಟ್ಟುಗೂಡಿಸು ಅಂತ ಹೇಳಿದರೆ ಶೇಖರಿಸೋದು, ಒಂದು ಕಡೆ ಸಂಗ್ರಹಿಸುವುದು ಅಂತ ಹೇಳ್ಬೋದು. ಓಕೆನಾ? ಸೊ ನೆಕ್ಸ್ಟ್, ಹೇಮಾ ದುರಾಸೆಯ ಹುಡುಗಿ, ದಾನ ಮಾಡುವ ಹುಡುಗಿ, ಸ್ವಾರ್ಥಿ ಜೀಪಣ. ಓಕೆ, ಇದು ಯಾವುದಪ್ಪ ಅಂದರೆ ದಾನ ಮಾಡುವಂಥ ಹುಡುಗಿ ಆಕಿ. ದಾನ ಮಾಡು ಎಂಬ ಪದದ ವಿರುದ್ಧಾರ್ಥಕ ಪದ. ದಾನ ಮಾಡೋದು ಅಂತ ಹೇಳಿದರೆ ಕೊಡೋದು, ದಾನ ಮಾಡೋದು, ವಿತರಿಸೋದು, ಹೆಚ್ಚಿಸೋದು. ಓಕೆ, ಸೊ ಇದಕ್ಕೆ ಯಾವುದಪ್ಪ ಅಂದರೆ ಪಡೆ. ದಾನ ಮಾಡೋದು ಅಂತ ಹೇಳಿದರೆ ಬೇರೆಯವರಿಗೆ ಕೊಡೋದು, ಪಡೆ ಅಂದರೆ ಬೇರೆಯವರಿಂದ ನಾವು ಇಸಿದುಕೊಳ್ಳುವುದು, ಬೇರೆಯವರಿಂದ ನಾವು ಇಸ್ಕೊಂಡದಕ್ಕೆ ನಾವು ಪಡೆಯುವುದು ಅಂತ ಕರಿತೀವಿ. ಓಕೆನಾ? ಸೊ ಹಾಗಾದರೆ ನೆಕ್ಸ್ಟ್ ಯಾವುದಪ್ಪ ಅಂತ ಹೇಳಿದರೆ ವಾಕ್ಯ ಸಮುದಾಯ 3. ವಾಕ್ಯ ಸಮುದಾಯ 3 ಏನು ಹೇಳ್ತೇನೆ ನೋಡ್ರಿ. ಪ್ರಯಾಣವು ಮನೋರಂಜನೆ ಮತ್ತು ಶೈಕ್ಷಣಿಕ ಎರಡೂ ಆಗಿದೆ. ಇದನ್ನು ಯಾವಾಗಲೂ ಶಿಕ್ಷಣದ ಪ್ರಮುಖ ಭಾಗವೆಂದು ಪರಿಗಣಿಸಲಾಗಿದೆ. ಯುರೋಪಿನ ಒಬ್ಬ ಯುವಕ ಯುರೋಪಿನ ಅನೇಕ ದೇಶಗಳ ಆಗಬೇಕಾಗಿತ್ತು ಆ್ಯಕ್ಚುಲಿ ಇಲ್ಲಿಲ್ಲ. ಓಕೆ, ಪ್ರಿಂಟ್ ಮಿಸ್ಟೇಕ್ ಆಗಿದೆ. ಅನೇಕ ದೇಶಗಳನ್ನು ಆಗಬೇಕು. ಅನೇಕ ದೇಶಗಳನ್ನು ಪ್ರಯಾಣಿಸಿದಾಗ ಮಾತ್ರ ಪೂರ್ಣ ವಿದ್ಯಾವಂತನೆಂದು ಆಗಬೇಕು. ಸ್ವಲ್ಪ ಪ್ರಿಂಟ್ ಮಿಸ್ಟೇಕ್ ಆಗಿದೆ ಮಕ್ಕಳೇ, ಇರಲಿ. ವಿದ್ಯಾವಂತನೆಂದು ಪರಿಗಣಿಸಲಾಗುತ್ತವೆ. ಪ್ರಾಚೀನ ಭಾರತದಲ್ಲಿಯೂ ಕೂಡ ಋಷಿ ಮುನಿಗಳು ಪ್ರಯಾಣದ ಮಹತ್ವದ ಮೌಲ್ಯವನ್ನು ಅರ್ಥ ಮಾಡಿಕೊಂಡಿದ್ದರು. ಅವರು ಭಾರತದ ವಿವಿಧ ಭಾಗಗಳಲ್ಲಿರುವ ವಿವಿಧ ಯಾತ್ರಾ ಕೇಂದ್ರಗಳಿಗೆ ಭೇಟಿ ನೀಡುವುದು ಎಲ್ಲರ ಧಾರ್ಮಿಕ ಕರ್ತವ್ಯವಾಗಿದೆ ಎಂದು ತಿಳಿದಿದ್ದರು. ಇದರಿಂದಾಗಿ ಭಾರತೀಯರಲ್ಲಿ ಏಕತೆಯ ಭಾವನೆಗೆ ಪ್ರೋತ್ಸಾಹ ಸಿಕ್ಕಿತು. ಸೊ ಇದು ನಮ್ಮ ವಾಕ್ಯ ಸಮುದಾಯ 3 ಆಗಿದೆ. ಇದಕ್ಕೆ ಕ್ವಶನ್ ನೋಡೋಣ ಇವಾಗ. 71ನೇ ಪ್ರಶ್ನೆ ಏನಾಗುತ್ತೆ ಹೇಳುತ್ತಪ್ಪ ಅಂದರೆ, ಒಬ್ಬರು ನಿಜವಾದ ಶಿಕ್ಷಣವನ್ನು ಪಡೆಯಲು ಬಯಸಿದರೆ ಡ್ಯಾಶ್ ಮಾಡುವುದು ಅತಿ ಮುಖ್ಯ. ಯಾವುದು ಮಾಡಬೇಕಪ್ಪ? ಈ ಒಂದು ಪ್ಯಾಸೇಜ್ ಪ್ರಕಾರ ಏನು ಮಾಡ್ಬೇಕಂತ ಹೇಳಿದರೆ, ಪ್ರಯಾಣ ಮಾಡುವುದು ಅತಿ ಮುಖ್ಯವಾಗಿದೆ. ವಿದ್ಯಾಭ್ಯಾಸ ಮಾಡೋದು ಮುಖ್ಯ ಹೌದು ಅಂತಲ್ಲ, ಅಲ್ಲ ಅಂತಲ್ಲ, ಬಟ್ ಈ ಪ್ಯಾಸೇಜ್ ಏನು ಹೇಳುತ್ತಪ್ಪ ಅಂದರೆ ಪ್ರಯಾಣದ ಮಹತ್ವವನ್ನು ತಿಳಿಸ್ತಾ ಐತಿ ಇವಾಗ. ಅದಕ್ಕೋಸ್ಕರ ಪ್ರಯಾಣ ಮಾಡುವುದು ಮುಖ್ಯ. ಈ ಕೆಳಗಿನ ಪದಗಳಲ್ಲಿ ಯಾವುದು ಮನೋರಂಜನೆಗೆ ಸಮಾನಾರ್ಥಕವಾಗಿದೆ? ಮನೋರಂಜನೆಗೆ ಯಾವುದು ಸಮಾನಾರ್ಥಕವಾಗಿದೆಪ್ಪ ಅಂತ ಹೇಳಿದರೆ ರೋಮಾಂಚನೀಯ. ಶೈಕ್ಷಣಿಕ ಅಲ್ಲ, ಆಯಾಸಗೊಳ್ಳುವುದು ಅಲ್ಲ, ದೃಶ್ಯ ವೀಕ್ಷಣೆಯೂ ಅಲ್ಲ. ಸೊ ರೋಮಾಂಚನೀಯ ಸರಿಯಾದ ಉತ್ತರ 72ನೇ ಪ್ರಶ್ನೆ. 73ನೇ ಪ್ರಶ್ನೆ, ಕೇಂದ್ರಗಳಿಗೆ ಭೇಟಿ ನೀಡುವುದನ್ನು ಪ್ರಾಚೀನ ಭಾರತದಲ್ಲಿ ಪವಿತ್ರವೆಂದು ಪರಿಗಣಿಸಲಾಗಿತ್ತು. ಡ್ಯಾಶ್ ಕೇಂದ್ರಗಳಿಗೆ. ಅದಕ್ಕೆನಾ ಸೊ ಇಲ್ಲಿ ಡ್ಯಾಶ್ ಅನ್ನೋದಕ್ಕೆ ಕ್ವಶನ್ ಮಾರ್ಕ್ ಇದೆ. ಇಲ್ಲಿ ಯಾವುದು ಯಾವ ಕೇಂದ್ರಗಳಿಗೆ ಅಂತ ಹೇಳಿದರೆ ತರಬೇತಿ, ಯಾತ್ರಿಕ, ನಾಗರಿಕ ಮತ್ತು ವ್ಯಾವಹಾರಿಕ. ಅದಕ್ಕೆ ಯಾವುದು ಸರಿಯಾದಪ್ಪ ಅಂತ ಹೇಳಿದರೆ ಯಾತ್ರಿಕ. ಯಾತ್ರಿಕ ಕೇಂದ್ರಗಳು ಅಂತ ಹೇಳಿದರೆ ನಾವು ಧಾರ್ಮಿಕ ಕ್ಷೇತ್ರಗಳು ಅಂತ ಕರಿತೀವಿ. ಸೊ ಅಂಥ ಕ್ಷೇತ್ರಗಳಿಗೆ ನಾವು ಭೇಟಿ ಕೊಡೋದಕ್ಕೆ ನಾವು ಯಾತ್ರಿಕ ಕ್ಷೇತ್ರಗಳು ಅಂತ ಕರೆಯಬಹುದು. ಜನರು ಸಾಕಷ್ಟು ಡ್ಯಾಶ್ ಇತರರೊಂದಿಗೆ ಏಕತೆಯ ಭಾವನೆ ಇರುತ್ತದೆ. ಸೊ ನೋಡಿರಿ, ಡ್ಯಾಶ್ ಸಾಕಷ್ಟು ಏನು ಮಾಡಿದರೆ ಇತರರೊಂದಿಗೆ ಏಕತೆಯ ಭಾವನೆ ಇರುತ್ತಪ್ಪ ಅಂದರೆ ಪ್ರಯಾಣ ಮಾಡಿದರೆ. ಪ್ರಯಾಣ ಮಾಡಿದಾಗ ನೀವು ಎಲ್ಲರೂ ಕೂಡ ಪರಿಚಯ ಇಲ್ಲದವರು ಸಹಿತ ಪರಿಚಯ ಆಗ್ತಾರೆ. ಆವಾಗ ನೀವು ನಿಮ್ಮ ಏನು ಬೆಳೆಯುತ್ತಪ್ಪ ಅಂತ ಹೇಳಿದರೆ ಏಕತೆಯ ಭಾವನೆಯಲ್ಲಿ ಬೆಳೆಯುತ್ತದೆ ಅಂತ ಹೇಳ್ಬೋದು. 74ನೇದು ಎ. ನೆಕ್ಸ್ಟ್, ಋಷಿ ಎಂದರೆ ಕಲಿತ ವ್ಯಕ್ತಿ. ಎಂಥ ವ್ಯಕ್ತಿಯಪ್ಪ ಅಂದರೆ ಇವನು ಋಷಿ ಅಂದರೆ ಕಲಿತ ವ್ಯಕ್ತಿ ಆಗಿರ್ತಾನೆ. ಚತುರ, ಉಚಿತ, ದುಷ್ಟ ಇದು ಯಾವುದಾಗೋದಿಲ್ಲ. 75 ಎ. ನೆಕ್ಸ್ಟ್ 76. ಸೊ 76 ನೋಡೋಕ್ಕಿಂತ ಮುಂಚೆ ವಾಕ್ಯ ಸಮುದಾಯ 4 ನೋಡ್ರಿ. ಸದೃಢವಾಗಿರಲು ಮತ್ತು ಆರೋಗ್ಯವಾಗಿರಲು ನೀವು ದೈಹಿಕವಾಗಿ ಸಕ್ರಿಯರಾಗಿರಬೇಕು. ನಿಯಮಿತ ದೈಹಿಕ ಚಟುವಟಿಕೆಗಳು ನಿಮ್ಮನ್ನು ಬೊಜ್ಜು, ಹೃದಯ ಸಂಬಂಧಿ ಕಾಯಿಲೆ, ಕ್ಯಾನ್ಸರ್, ಮಾನಸಿಕ ಅಸ್ವಸ್ಥತೆ, ಮಧುಮೇಹ ಮತ್ತು ಸಂಧಿವಾತದಂತಹ ಗಂಭೀರ ಕಾಯಿಲೆಗಳಿಂದ ರಕ್ಷಿಸುತ್ತದೆ. ಜಡ ಜೀವನ ಶೈಲಿಯೊಂದಿಗೆ ಸಂಬಂಧಿಸಿದ ಆರೋಗ್ಯ ಸಮಸ್ಯೆಗಳ ಅಪಾಯವನ್ನು ಕಡಿಮೆ ಮಾಡಲು ನಿಯಮಿತವಾಗಿ ಬೈಸಿಕಲ್ ಸವಾರಿ ಮಾಡುವುದು ಉತ್ತಮ ಮಾರ್ಗವಾಗಿದೆ. ಸೈಕ್ಲಿಂಗ್ ಒಂದು ಆರೋಗ್ಯಕರ ಮತ್ತು ಕಡಿಮೆ ಪರಿಣಾಮದ ವ್ಯಾಯಾಮವಾಗಿದ್ದು, ಇದನ್ನು ಎಲ್ಲ ವಯಸ್ಸಿನ ಜನರು ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಆನಂದಿಸಬಹುದು. ಇದು ಅಗ್ಗವಾಗಿದ್ದು ಮನಸ್ಸಿಗೆ ಮುದ ನೀಡಿ ಇದು ಪರಿಸರವನ್ನು ಹಾನಿ ಮಾಡುವುದಿಲ್ಲ.
ದಿನನಿತ್ಯದ ವ್ಯಾಯಾಮವನ್ನು ದಿನಚರಿಯೊಂದಿಗೆ ಸಂಯೋಜಿಸಲು ಮತ್ತು ಸಮಯ ಪ್ರಜ್ಞೆ ಮೂಡಿಸಲು ಕೆಲಸಕ್ಕೆ ಅಥವಾ ಅಂಗಡಿಗೆ ಸೈಕಲ್ನಲ್ಲಿ ಸವಾರಿ ಮಾಡುವುದು. ಸಾರಿಗೆ, ಮನೋರಂಜನೆ ಮತ್ತು ಕ್ರೀಡೆಗೆ ಸುಮಾರು 1 ಶತಕೋಟಿ ಜನರು ಪ್ರತಿದಿನ ಬೈಸಿಕಲ್ ಸವಾರಿ ಮಾಡುತ್ತಾರೆ. ತೂಕವನ್ನು ಕಡಿಮೆ ಮಾಡಲು ಸೈಕ್ಲಿಂಗ್ ಉತ್ತಮ ಮಾರ್ಗವಾಗಿದೆ, ಏಕೆಂದರೆ ಇದು ಸ್ನಾಯುಗಳನ್ನು ನಿರ್ಮಿಸುತ್ತದೆ ಮತ್ತು ದೇಹದ ಕೊಬ್ಬನ್ನು ಸುಡುತ್ತದೆ. ಪ್ರತಿದಿನ ಅರ್ಧ ಗಂಟೆಯವರೆಗೆ ಸೈಕ್ಲಿಂಗ್ ಮಾಡುವ ಮೂಲಕ ನಾವು ವರ್ಷದಲ್ಲಿ ಕನಿಷ್ಠ 5 ಕಿಲೋ ತೂಕವನ್ನು ಕಡಿಮೆ ಮಾಡಿಕೊಳ್ಳಬಹುದು ಎಂದು ಸಂಶೋಧನೆಗಳು ಸೂಚಿಸುತ್ತವೆ. ಸೊ ಇಲ್ಲಿ 5 ಕಿಲೋ ತೂಕವನ್ನು ಕಡಿಮೆ ಮಾಡಬಹುದು ಅಂತೇಳಿ ಸಂಶೋಧನೆಗಳು ಸೂಚಿಸುತ್ತವೆ. ಓಕೆ ಮಕ್ಕಳೇ, ಸೊ ಹಾಗಾದರೆ ಈಗ 76ನೇ ಪ್ರಶ್ನೆ ಏನು ಹೇಳುತ್ತೆ ನೋಡ್ರಿ. ಈ ವಾಕ್ಯ ಸಮುದಾಯದ ಮುಖ್ಯ ಉದ್ದೇಶ ಇದರ ಅನುಕೂಲತೆಗಳನ್ನು ನಮಗೆ ತಿಳಿಸುವುದು. ಯಾವುದರ ಅನುಕೂಲತೆ ತಿಳಿಸ್ತದಪ್ಪ ಅಂತ ಹೇಳಿದರೆ, ಸುಸ್ಥಿತಿಯಲ್ಲಿ ಇರುವುದು, ಸೈಕಲ್ ಸವಾರಿ ಮಾಡುವುದು. ಇದು ಏನು ಸೂಚಿಸ್ತಪ್ಪ ಅಂತ ಹೇಳಿದ್ರೆ 76ನೇದು ಬಿ ಆಪ್ಷನ್, ಸೈಕಲ್ ಸವಾರಿ ಮಾಡುವುದನ್ನು ಮತ್ತು ಸೈಕಲ್ ಸವಾರಿಯ ಮಹತ್ವವನ್ನು ಈ 76ನೇ ಪ್ರಶ್ನೆಯಲ್ಲಿ ಈ ಒಂದು ಪ್ಯಾಸೇಜ್ನಲ್ಲಿ ತಿಳಿಸ್ತಾ ಇದೆ. ನೆಕ್ಸ್ಟ್ 77ನೇ ಪ್ರಶ್ನೆ, ಲೇಖಕ ಸೈಕಲ್ ಸವಾರಿ ಪರಿಸರವನ್ನು ಹಾಳು ಮಾಡುವುದಿಲ್ಲ ಎಂದು ಹೇಳುವಾಗ ಈ ಕೆಳಗಿನ ಯಾವುದು ಇದಕ್ಕೆ ಸರಿ ಹೊಂದುವುದಿಲ್ಲ? ನೋಡ್ರಿ, ಸೈಕಲ್ ಸವಾರಿ ಏನಪ್ಪ ಹೇಳ್ತಾರೆ ಅಂತಲ್ಲಿ, ಲೇಖಕ ಸೈಕಲ್ ಸವಾರಿ ಪರಿಸರವನ್ನು ಹಾಳು ಮಾಡುವುದಿಲ್ಲ ಎಂದು ಹೇಳುವಲ್ಲಿ ಅಂತ ಹೇಳ್ತಾರೆ. ಓಕೆ, ಇದು ಯಾವುದೇ ಅನಾರೋಗ್ಯಕರ ಅನಿಲವನ್ನು ಹೊರಸೂಸುವುದಿಲ್ಲ. ಇದನ್ನು ಪೆಟ್ರೋಲ್ ಅಥವಾ ಡೀಸೆಲ್ ಇಲ್ಲದೆ ಚಲಾಯಿಸಬಹುದು. ಇದು ಗಾಳಿಯನ್ನು ಕಲುಷಿತಗೊಳಿಸುವುದಿಲ್ಲ. ಇದನ್ನು ಎಲ್ಲ ವಯಸ್ಸಿನವರು ಓಡಿಸಬಹುದು. ನೋಡ್ರಿ, A, B, C option, ಈ ಮೂರು ಆಪ್ಷನ್ಸ್ಗಳು ಏನು ಹೇಳ್ತಾವಪ್ಪ ಅಂತಂದರೆ ಪರಿಸರಕ್ಕೆ ಸಂಬಂಧಿಸಿದಂತೆ ಹೇಳ್ತಾವೆ. ಫಸ್ಟ್ ಆಪ್ಷನ್ನು ಅನಾರೋಗ್ಯಕರ ಅನಿಲವನ್ನು ಹೊರಸೂಸುವುದಿಲ್ಲ ಅಂದರೆ ಇದು ಪರಿಸರಕ್ಕೆ ಸಂಬಂಧಪಟ್ಟಂತೆ ಹೇಳುತ್ತೆ. ಇದು ಪರಿಸರವನ್ನು ಹಾಳು ಮಾಡೋದಕ್ಕೆ ಅನುಕೂಲ ಯಾವುದು ಸಂಬಂಧಪಟ್ಟಂಥ ಒಂದು ಸ್ಟೇಟ್ಮೆಂಟ್ ಆಗಿರುತ್ತೆ ಇದು. ಸೊ ಇದು ಪೆಟ್ರೋಲ್ ಅಥವಾ ಡೀಸೆಲನ್ನು ಚಲಾಯಿಸುವುದಿಲ್ಲ, ಇದು ಗಾಳಿಯನ್ನು ಕಲುಷಿತಗೊಳಿಸುವುದಿಲ್ಲ ಅಂತ ಹೇಳ್ತಾರೆ. ಸೊ ಹಾಗಾದರೆ ಇವು ಮೂರೂ ಸಹಿತ ಏನಾಗುತ್ತಪ್ಪ ಅಂತ ಹೇಳಿದರೆ ಪರಿಸರಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳಾಗಿರುತ್ತೆ, ಸಾರಿ ಸ್ಟೇಟ್ಮೆಂಟ್ಸ್ ಆಗಿರುತ್ತವೆ. ಸೊ ಅದಕ್ಕೋಸ್ಕರ ಇವು ಮೂರು ಆಗೋದಿಲ್ಲ. ಆನ್ಸರ್ ಯಾವ್ದು ಸರಿಯಾಗುತ್ತಪ್ಪ ಅಂದರೆ ಇದನ್ನು ಎಲ್ಲ ವಯಸ್ಸಿನವರು ಓಡಿಸಬಹುದು. ಇದು ಸರಿಯಾದಂಥ ಸ್ಟೇಟ್ಮೆಂಟೇ ಆಗಿರುತ್ತೆ. ಬಟ್ ಈ ಒಂದು ಕ್ವಶನ್ಗೆ ಸಂಬಂಧಿಸಿದಂತೆ ಇದಾಗುತ್ತೆ. ಇದು ಏನು ಹೇಳ್ತಾರಲ್ಲಿ, ಸವಾರಿ ಪರಿಸರವನ್ನು ಹಾಳು ಮಾಡುವುದಿಲ್ಲ ಎಂದು ಹೇಳುವಾಗ ಅಂತ ಕೇಳ್ತಾರೆ. ನೋಡ್ರಿ, ಇದು ಪರಿಸರಕ್ಕೆ ಏನು ಹಾಳಾಗಲ್ಲ, ಇದು ಎಲ್ಲ ವಯಸ್ಸಿನವರು ಓಡಿಸ್ಬೋದು, ಬಟ್ ಇದು ಪರಿಸರಕ್ಕೆ ಏನು ಹಾಳು ಮಾಡುವುದಿಲ್ಲ, ಹೌದಾ? ಇದಕ್ಕೆ ಸರಿ ಹೊಂದುವುದಿಲ್ಲ ಅಂದರೆ ಇದು ಸರಿ ಹೊಂದೋದಿಲ್ಲ. ಯಾವುದಂದರೆ ಇದನ್ನು ಎಲ್ಲ ವಯಸ್ಸಿನವರು ಓಡಿಸಬಹುದು, ಇದು ಪರಿಸರಕ್ಕೆ ಸಂಬಂಧಿಸಿದಂತೆ ಹಾನಿಕಾರಕವಲ್ಲದ ಒಂದು ಸ್ಟೇಟ್ಮೆಂಟ್ ಆಗಿದೆ. ನೆಕ್ಸ್ಟ್ ಯಾವುದಪ್ಪ ಅಂದರೆ 78ನೇ ಪ್ರಶ್ನೆ ಏನು ಹೇಳ್ತಾನೆ ನೋಡ್ರಿ, ಜಡ. ಜಡ ಈ ಪದದ ವಿರುದ್ಧಾರ್ಥಕ ಪದ ಯಾವುದು? ವಿರುದ್ಧಾರ್ಥಕ ಪದ ಅಂತ ಹೇಳಿದರೆ ಸಕ್ರಿಯವಾಗಿದೆ. ಸೋಂಬೇರಿತನ, ನಿಷ್ಕ್ರಿಯ, ಕುರ್ಚಿಗೆ ಅಂಟಿಕೊಂಡಿರೋದು, ಇವು ಮೂರು ಏನು ಸೂಚಿಸ್ತವು ಅಂತ ಹೇಳಿದರೆ ಜಡಕ್ಕೆ ಸಂಬಂಧ ಅಂದರೆ ಈ ದರಿದ್ರದಿಂದ ದರಿದ್ರತನ ಅಂತಾರಲ್ಲ, ಸೊ ಆ ರೀತಿಯಾಗಿ ಜಡತ್ವವನ್ನು ಹೊಂದಿದಂಥ ವ್ಯಕ್ತಿಗಳು ಅಂತ ಕರೀತಾರೆ ಅವರಿಗೆ. ಸಕ್ರಿಯವಾಗಿರೋದಂದರೆ ಆ್ಯಕ್ಟಿವ್ ಆಗಿ ಯಾರು ಇರ್ತಾರೆ, ಜಡತ್ವ ಇರೋದಿಲ್ಲ, ಅದು ಜಡದ ವಿರುದ್ಧಾರ್ಥಕ ಪದ ಸಕ್ರಿಯವಾಗಿ ಆ್ಯಕ್ಟಿವ್ ಆಗಿರೋದಂತೆ ಅರ್ಥ. ಕಡಿಮೆ ಪ್ರಮಾಣದ ವ್ಯಾಯಾಮ ಎಂದರೆ ಆಯಾಸಗೊಳ್ಳದಿರುವುದಿಲ್ಲ, ಆಯಾಸಗೊಳಿಸುವುದಿಲ್ಲ, ದುಬಾರಿಯಲ್ಲ, ಸಮರ್ಥವಾಗಿಲ್ಲ, ನೀರಸವಲ್ಲ. ಸೊ ಇದಕ್ಕೆ 79ಕ್ಕೆ ಯಾವುದು ಸರಿಯಾದ ಉತ್ತರ ಅಂತ ಹೇಳಿದರೆ ಆಯಾಸವಲ್ಲ, ಸಾರಿ ಏನು ಆಯಾಸಗೊಳಿಸುವುದಿಲ್ಲ. ಕಡಿಮೆ ಪರಿಣಾಮದ ವ್ಯಾಯಾಮ. ಕಡಿಮೆ ಪರಿಣಾಮದ ವ್ಯಾಯಾಮ ಅಂತ ಹೇಳಿದರೆ ನಿಮಗೆ ಎಷ್ಟೊತ್ತು ತುಳಿದ್ರೂ ಸಹಿತ, ನೀವು ಗಂಟೆಗಟ್ಟಲೆ ಸೈಕಲ್ ತುಳಿದ್ರೂ ಸಹಿತ ಭಾಳಷ್ಟು ಆಯಾಸ ಆಗೋದಿಲ್ಲ. ಅದೇ ರೀತಿಯಾಗಿ ನೀವು ಬೇರೆ ಕೆಲಸ, ಅಕಸ್ಮಾತ್ ಏನೋ ಒಂದು <clears throat> ಕಲ್ಲನ್ನು ಹೊರುವ ಕೆಲಸ ಮಾಡ್ತಾ ಇದ್ದಾರೆ ಅಂತ ಇಟ್ಕೊಳ್ರಿ, ಆವಾಗ ಬೇಗನೆ ಆಯಾಸ ಆಗ್ಬೋದು. ಮಣ್ಣನ್ನು ಹೊರ್ತಾ ಇದ್ದಾರಪ್ಪ ಅಂದ್ರೆ ಬೇಗನೆ ಆಯಾಸ ಆಗ್ಬೋದು. ಆದರೆ ಸೈಕಲನ್ನು ನೀವು ಗಂಟೆಗಟ್ಟಲೆ ಆರಾಮಾಗಿ ಹೊಡಿಬೋದು. ಸೊ ಚಿಕ್ಕ ಮಕ್ಕಳು ಸಹಿತ ಆರಾಮಾಗಿ ಹೊಡಿತಾರೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಅಂದರೆ ಕಡಿಮೆ ಪರಿಣಾಮದ ವ್ಯಾಯಾಮ ಅಂದರೆ ಆಯಾಸಗೊಳ್ಳೋದಿಲ್ಲ ಜಲ್ದಿ ಇದಕ್ಕೆ ಅಂತ ಅರ್ಥ. 79ನೇ ಪ್ರಶ್ನೆ. ನೆಕ್ಸ್ಟ್ ಯಾವುದಪ್ಪ ಅಂದರೆ 80ನೇ ಪ್ರಶ್ನೆ, ನಿಯಮಿತ ರೂಪದಲ್ಲಿ ಸೈಕ್ಲಿಂಗ್ ಮಾಡುವುದರಿಂದ ಈ ಕೆಳಗಿನ ಒಂದನ್ನು ಹೊರತುಪಡಿಸಿ ನಮಗೆ ಸಹಾಯ ಮಾಡುತ್ತದೆ. ನಿಯಮಿತ ರೂಪದಲ್ಲಿ ಸೈಕ್ಲಿಂಗ್ ಮಾಡುವುದರಿಂದ, ನಿಯಮಿತ ರೂಪದಲ್ಲಿ ಸೈಕ್ಲಿಂಗ್ ಮಾಡುವುದರಿಂದ ಈ ಕೆಳಗಿನ ಒಂದನ್ನು ಹೊರತುಪಡಿಸಿ ನಮಗೆ ಸಹಾಯ ಮಾಡುತ್ತದೆ. ಕೊಬ್ಬನ್ನು ಕಡಿಮೆ ಮಾಡಿ ಸ್ನಾಯುಗಳನ್ನು ಬಲಪಡಿಸಲು, ಕೆಲಸದೊಂದಿಗೆ ವಿನೋದವನ್ನು ಸಂಯೋಜಿಸಲು, ಗಂಭೀರ ಅಪಘಾತಗಳನ್ನು ತಡೆಗಟ್ಟಲು, ಆರೋಗ್ಯವಾಗಿರಲು. ಓಕೆ, ಇಲ್ಲೇನೈತಪ್ಪ ಅಂತ ಹೇಳಿದರೆ 80ನೇ ಪ್ರಶ್ನೆ, ನಿಯಮಿತ ರೂಪದಲ್ಲಿ ಸೈಕ್ಲಿಂಗ್ ಮಾಡೋದರಿಂದ ಈ ಕೆಳಗಿನ ಒಂದನ್ನು ಹೊರತುಪಡಿಸಿ, ಒಂದನ್ನು ಹೊರತುಪಡಿಸ್ಬೇಕಂತ ನೋಡ್ರಿ, ಹೊರತುಪಡಿಸಿ ನಮಗೆ ಸಹಾಯ ಮಾಡುತ್ತವೆ. ಏನು ಹೊರತುಪಡಿಸ್ಬೇಕು? ಗಂಭೀರ ಆಘಾತ ಮತ್ತು ಆಘಾತಗಳನ್ನು ತಡೆಗಟ್ಟಲು. ಸೊ ಇದನ್ನು ಒಂದು ಹೊರತುಪಡಿಸ್ಬೋದು. ಯಾಕಪ್ಪ ಅಂತ ಹೇಳಿದರೆ ಈ ಸೈಕ್ಲಿಂಗ್ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತ ಹೇಳಿದರೆ ನಮಗೆ ಇಲ್ಲಿ ಏನಾಗುತ್ತೆ ಹೇಳ್ರಿ, ಕೊಬ್ಬನ್ನು ಕಡಿಮೆ ಮಾಡಬಹುದು. ಹೌದು, ಕೊಬ್ಬನ್ನು ನಾವೇನು ಮಾಡ್ಬೋದು ಅಂತ ಹೇಳಿದರೆ ಸೈಕ್ಲಿಂಗ್ ಮಾಡೋದ್ರಿಂದ ಕಡಿಮೆ ಮಾಡ್ಬೋದು. ಕೆಲಸದೊಂದಿಗೆ ವಿನೋದವನ್ನು ಸಂಯೋಜಿಸಲು, ಅಂದರೆ ಏನಾದರೂ ನಿಮಗೆ ಕೆಲಸ ಮಾಡಿ ಮಾಡಿ ಬೋರ್ ಆಗಿತ್ತು ಅಂದರೆ ಸೈಕ್ಲಿಂಗ್ ಮಾಡ್ಬೋದು, ಇದರಿಂದ ನಿಮಗೆ ಖುಷಿ ಸಿಗುತ್ತೆ. ನೆಕ್ಸ್ಟ್ ಇದು ಡಿ ಆಪ್ಷನ್ ಏನಪ್ಪ ಅಂದರೆ ಆರೋಗ್ಯವಾಗಿರಲಿ. ಇದು ಕೂಡ ಆರೋಗ್ಯವನ್ನು ಕೊಡುತ್ತೆ, ವಿನೋದವನ್ನು ಕೊಡುತ್ತೆ ಮತ್ತು ಕೊಬ್ಬನ್ನು ಸಹಿತ ಕಡಿಮೆ ಮಾಡಲಿಕ್ಕೆ ಅನುಕೂಲ. ಒಂದನ್ನು ಹೊರತುಪಡಿಸಿ ಸಹಾಯ ಮಾಡುತ್ತದೆ ಅಂದರೆ ಗಂಭೀರ ಅಪಘಾತಗಳನ್ನು ತಡೆಗಟ್ಟಲು ಇದು ಆಗಲಿಕ್ಕಿಲ್ಲ. ಗಂಭೀರ ಅಪಘಾತಗಳನ್ನು ತಡೆಗಟ್ಟುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂತ ಹೇಳಿದರೆ ನಿಮಗೆ ಸೈಕಲ್ ಹೊಡಿಬೇಕಾದಾಗ ಏನಾದರೂ ಒಂದು ಅಪಘಾತ ಆಗಬಹುದು. ಯಾರಾದರೂ ಅಕಸ್ಮಾತ್ ನೀವು ಚೆನ್ನಾಗಿ ಸೈಕ್ಲಿಂಗ್ ಮಾಡ್ತಾಯಿದ್ದರೆ ನೀವು ಬೀಳದೇ ಇದ್ದರೂ ಸಹಿತ ಎದುರುಗಡೆಯಿಂದ ಅಥವಾ ಏನೋ ದೊಡ್ಡದಾದ ಟ್ರಕ್ ಅಥವಾ ದೊಡ್ಡ ವೆಹಿಕಲ್ ಬಂದು ನಿಮಗೆ ಏನಾದರೂ ಆಘಾತ ಮಾಡ್ತಪ್ಪ ಅಂದರೆ ಅಪಘಾತ ಆಗಬಹುದು ನಿಮಗೂ ಕೂಡ, ಹೌದಾ? ಸೊ ಅದಕ್ಕೋಸ್ಕರ ಇದು ಗಂಭೀರ ಅಪಘಾತಗಳನ್ನು ತಡೆಗಟ್ಟಲು ಅಂತ ಹೇಳುವಂಥದ್ದು ಏನೈತಲ್ಲ, ಒಂದನ್ನು ಹೊರತುಪಡಿಸಿ ಅಂದರೆ ಇದು ಸರಿಯಲ್ಲ, ಇದು ಒಂದು. ಅದಕ್ಕೋಸ್ಕರ ಇವು ಮೂರು ಸರಿಯಾಗಿದ್ದಾವು, ಇದು ಒಂದು ಸರಿಯಲ್ಲ. ಓಕೆ ನಮ್ಮ ಕಡೆ. ಸೊ ಈ ಮೂಲಕವಾಗಿ ನಾವು ಈ ನವೋದಯದ 2020ರಲ್ಲಿ ನಡೆದಂಥ ಪ್ರಶ್ನೆ ಪತ್ರಿಕೆಯ ಎಲ್ಲ ಪ್ರಶ್ನೆಗಳನ್ನು ಸಹಿತ ನಾವು ಈ ಪ್ರಕಾರವಾಗಿ ನೋಡಿದ್ದೇವೆ. ಸೊ ಮೆಂಟಲ್ ಎಬಿಲಿಟಿ ಆಗಿರ್ಬೋದು, ಅದೇ ರೀತಿಯಾಗಿ ಗಣಿತಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳು ಮತ್ತು ಕನ್ನಡಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳನ್ನು ಸಹಿತ ಈ ಒಂದು ವಿಡಿಯೋದಲ್ಲಿ ನಾವು ನೋಡಿದ್ದೆವು. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಮತ್ತೆ ಬೇರೆ ಪ್ರಶ್ನೆ ಪತ್ರಿಕೆಗಳು, ಅದಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಸಹಿತ ಆ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ಸಹಿತ ಅಭ್ಯಾಸ ಮಾಡೋಣ. ಯಾರೆಲ್ಲ ಈ Navodaya Vyasa School Navodaya Coaching Center Kammaragatte ಈ ಒಂದು ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಿ, ಎಲ್ಲ ಮಕ್ಕಳು ಸಹಿತ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಮಕ್ಕಳೇ. ಸೊ ಇದೇ ರೀತಿಯಾಗಿ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಈ ಒಂದು ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ ಅವಶ್ಯವಾಗಿ. ನಿಮಗೆ ಇಷ್ಟ ಆಗಿತ್ತಪ್ಪ ಅಂತ ಹೇಳಿದರೆ ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ ಮಕ್ಕಳೇ. ಸೊ ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಮತ್ತೆ ಹೊಸ ಒಂದು ವಿಡಿಯೋದಲ್ಲಿ ಬರ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ಲರೂ ಕೂಡ ನವೋದಯ ಎಕ್ಸಾಮ್ ಭಾಳಷ್ಟು ಹತ್ತಿರದಲ್ಲಿದೆ, ಭಾಳಷ್ಟು ಸೀರಿಯಸ್ ಆಗಿ ಅಭ್ಯಾಸ ಮಾಡಿ, ಅಭ್ಯಾಸ ಮಾಡ್ತಾಯಿರಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬರ್ತೇನೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಕೂಡ ನಮಸ್ಕಾರಗಳು.